ಬೆಳಗ್ಗೆಯಿಂದ ಕಂದಾಯ ಇಲಾಖೆಯವರು ಸರ್ವೆ ಕಾರ್ಯ ಮುಂದುವರಿಸಿದ್ದು ತುಂಬಾ ಒಂದು ಗೊಂದಲದ ಗೂಡಾಗಿತ್ತು. ಏನಾಯ್ತು, ಏನು ಆ ಗೊಂದಲದ ಗೂಡು?
ಸರ್, ಇಲ್ಲಿ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ವರ್ಗ ಬಡವರು ಇಲ್ಲಿ ಇದನ್ನ ಈ ಪ್ರದೇಶನ ನಂಬ್ಕೊಂಡು ಬೇಸಾಯ ಮಾಡಿ ಜೀವನ ಮಾಡಬೇಕು ಅಂತ ಸುಮಾರು ರೈತರು ಇಲ್ಲಿ ಬೆಳೆ ಇಡೋದಕ್ಕೆ ಬೇಸಾಯ ಮಾಡೋದಕ್ಕೆ ಬಂದಿದ್ದಾರೆ. ಇದು ಒಟ್ಟು ವಿಸ್ತೀರ್ಣ ಬಂದು ಮುನ್ನೂರ ನಲವತ್ತೊಂಬತ್ತು ಎಕರೆ ಪ್ರದೇಶ ಅಂತ ಸರ್ಕಾರಿ ದಾಖಲೆ ತೋರಿಸ್ತಾ ಇದೆ. ಈ ದಾಖಲೆಗೆ ಸುಮಾರು ನೂರು ನೂರೈವತ್ತು ಜನ fifty, fifty one, fifty seven, fifty eight ಫಾರಮನ್ನು ಹಾಕ್ಕೊಂಡು ನಮಗೆ ಜಮೀನು ಮಂಜೂರಾಗುತ್ತೆ, ನಾವು ಜೀವನದಲ್ಲಿ ಅದರಲ್ಲಿ ಬೆಳೆ ಇಟ್ಕೊಂಡು ಜೀವನ ಮಾಡೋದಕ್ಕೆ ನಮ್ಮ ಮಕ್ಕಳನ್ನ ಸಾಕೋಕ್ಕೆ ಅವಕಾಶ ಆಗುತ್ತೆ ಅಂತ ಪ್ರಯತ್ನದಲ್ಲಿ ಪಟ್ಟಿದ್ದಾರೆ. ಇಲ್ಲಿ ಕೆಲವರು ಈ ಒಂದು ಪ್ರದೇಶನ ಇದು ನಮ್ಮ ಜೋಡಿ ಗ್ರಾಮ, ಇದು ನಮ್ಮ ತಾತ ಮುತ್ತಾತ ಕಾಲದಿಂದನೂ ನಮಗಿದೆ ಅಂತ ಮುಸ್ಲಿಂ ಬಾಂಧವರು ವಾದ ಮಾಡ್ತಾ ಇದ್ದಾರೆ. ಈಗ ನಾವು ಸರ್ಕಾರನ ನಾವು ಪ್ರಶ್ನೆ ಮಾಡೋದಿಷ್ಟೇ, ನಿಮ್ಮ ಆರ್ ಟಿ ಸಿ ದಾಖಲೆಗಳು ಅಥವಾ ಭೂ ದಾಖಲೆಗಳಲ್ಲಿ ಅವ್ರಿಗೇನಾದ್ರೂ ಭೂ ನ್ಯಾಯಮಂಡಳಿಯಲ್ಲಿ ನೀವು ಮಂಜೂರು ಮಾಡಿದ್ರೆ ಅದು ಕಾನೂನುಬದ್ಧವಾಗಿ ಮಾಡಿದ್ದೀರಾ? ಒಂದು ಪ್ರಶ್ನೆ. ಆ ಕಾನೂನು ಏನು ಹೇಳುತ್ತೆ ಅಂತಂದರೆ nineteen one nineteen ninety five ಇಂದ ಈಚೆಗೆ ಯಾರಿಗೆ ನಾಲ್ಕು ಎಕರೆ ಮೂವತ್ತೈದು ಕುಂಟೆ ಜಮೀನಿದ್ರೆ ಸರ್ಕಾರದ ಜಮೀನು ಯಾವುದು ಮಂಜೂರು ಮಾಡಬಾರ್ದು ಅಂತ ಕಾನೂನಲ್ಲಿ ಇದೆ, ಸ್ಪಷ್ಟವಾಗಿದೆ.
ಸ್ಪಷ್ಟವಾಗಿದೆ.
ಅದನ್ನು ವೈಲೇಟ್ ಮಾಡಿ ಮಾಡಿ ಮಾಡೋದಾದ್ರೆ ನೀವು ತಿರಸ್ಕರಿಸಿ, ಆ ಜಾ ಆ ಜಾಗನ ನೀವು ಹ್ಯಾಂಡ್ ಓವರ್ ಮಾಡ್ಕೊಳ್ಳಿ, ಬಡವರು ಯಾರ್ಯಾರಿದ್ದಾರೋ ಅರ್ಜಿದಾರರು ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ನಾವು ಒತ್ತಾಯ ಮಾಡಿದ್ವಿ. ಇದ್ರ ಪರವಾಗಿ ಈಗಾಗಲೇ ತಹಸೀಲ್ದಾರ್ ಅವರು ಬೆಳಗ್ಗೆಯಿಂದ ಇದುವರೆಗೂ ಸರ್ವೆ ಮಾಡ್ತಾ ಇದ್ದಾರೆ. ಆ ಸರ್ವೆ ಆದಮೇಲೆ ನಮ್ಮ ವಾದ ಇಷ್ಟೇ, ಎಷ್ಟು ಜನ ರೈತರುಗಳು ಅರ್ಜಿ ಹಾಕ್ಕೊಂಡಿದ್ದಾರೋ ಅವ್ರಿಗೆಲ್ರಿಗೂ ಇಲ್ಲಿ ಸ್ಥಳಾವಕಾಶ ಮಾಡಿಕೊಟ್ಟು ಅವ್ರು ಬೇಸಾಯ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಸಾಗುವಳಿ ಚೀಟಿ ಮಂಜೂರು ಮಾಡಿಕೊಡ್ಬೇಕಂತ ನಮ್ಮ ಒತ್ತಾಯ.
ಸರ್, ಒಟ್ಟು ಎಷ್ಟು ಜನ ಮಂಜೂರಾತಿಗಾಗಿ ವೆಯ್ಟ್ ಮಾಡ್ತೀವಿ?
ಸರ್, ಈಗಾಗಲೇ ಸುಮಾರು ಒಂದು ನೂರೈವತ್ತು ನೂರು ನೂರೈವತ್ತು ಅರ್ಜಿದಾರರಿದ್ದಾರೆ.
ಇನ್ನೂರು ಜನ.
ಅದರಲ್ಲಿ ತೊಂಬತ್ತೈದು ಮತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಕೆಲವರಿಗೆ ಮಂಜೂರಾಗಿದೆ, ಇನ್ನು ಉಳಿದಂಥವ್ರಿಗೆ ಯಾರಿಗೂ ಇದುವರೆಗೂ ಮಂಜೂರಾಗಿಲ್ಲ. ಅದನ್ನು ದಯವಿಟ್ಟು ಈಗ ಇದನ್ನು ಅಳತೆ ಮಾಡಿ ಎಷ್ಟು ಪ್ರದೇಶ ಸರ್ಕಾರಿ ಜಾಗ ಇದೆಯೋ ಬಡವ ರೈತರಿಗೆ ಅವರು ಜಮೀನು ಮಂಜೂರು ಮಾಡಿಕೊಡ್ಬೇಕು ಅಂತ ಮನವಿ ಮನವಿ ಮಾಡಿದ್ವಿ.
ಸರ್, ಒಂದು ನಿಮಿಷ, ನಂದು ಇದೇ ಜಮೀನು ಉಳುಮೆ ಮಾಡ್ತಾ ಇದ್ದೆ.
ನಿಮ್ದು ತಗೊಂತೀನಿ.